ಡೆಂಗ್ಯೂ ಇತ್ತೀಚಿನ ದಿನಗಳಲ್ಲಿ ರಾಜ್ಯಾದ್ಯಂತ ವ್ಯಾಪಕವಾಗಿ ಹರಡ್ತಾ ಇದೆ. ನಮ್ಮ ಜಿಲ್ಲೆಯಲ್ಲೂ ಕೂಡ ಇದುವರೆಗೆ 211 ಪ್ರಕರಣಗಳು, ದೃಢಪಟ್ಟ ಪ್ರಕರಣಗಳು ವರದಿಯಾಗಿದ್ದಾವೆ.
ಹ್ಮ್ ಹ್ಮ್.
ಇದು ಒಂದು ವೈರಸ್ಸಿನಿಂದ ಬರುವಂತಹ ಸೋಂಕು.
ಓಕೆ.
ಈ ವೈರಸ್ ಅನ್ನ ಸೋಂಕಿತ ವ್ಯಕ್ತಿಯಿಂದ ಆರೋಗ್ಯವಂತರಿಗೆ ಸೊಳ್ಳೆ ಕಚ್ಚುವ ಮೂಲಕ ಹರಡುವಂಥದ್ದು.
ಹ್ಮ್ ಹ್ಮ್.
ಈಗ ಈಡೀಸ್ ಈಜಿಪ್ಟೈ ಅನ್ನೋ ಒಂದು ಸೊಳ್ಳೆ ಆರೋಗ್ಯವಂತರಿಗೆ ಕಚ್ಚಿದಾಗ ಅದು ಬರುವಂತಹದ್ದು.
ಇದರ ಸಿಂಪ್ಟಮ್ಸ್, ರೋಗ ಲಕ್ಷಣಗಳು ಹೇಗಿರುತ್ತವೆ?
ಸಾಮಾನ್ಯ ಸೊಳ್ಳೆ ಕಚ್ಚಿದ 3ರಿಂದ 4 ಅಥವಾ 5 ದಿವಸಗಳಲ್ಲಿ ರೋಗಿಗೆ ತುಂಬಾ ಜ್ವರ ವಿಪರೀತ ಜ್ವರ ಬರ್ಬೋದು, ವಿಪರೀತ ಮೈಕೈ ನೋವು ಬರುತ್ತೆ, ಮಾಂಸಖಂಡಗಳ ನೋವು, ತಲೆನೋವು, ವಿಶೇಷವಾಗಿ ಕಣ್ಣಿನ ಹಿಂಭಾಗ ನೋವು ಬರುತ್ತೆ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್.
ಅಂದ್ರೆ ನಾವು ಇದಕ್ಕೆ ರೆಟ್ರೋ ಆರ್ಬೈಟಲ್ ಪೇನ್ ಅಂತ ಹೇಳ್ತೀವಿ.
ಓಕೆ.
ಎಷ್ಟರ ಮಟ್ಟಿಗೆ ಮೈಕೈ ನೋವಿರುತ್ತೆ ಅಂತಂದ್ರೆ ಹಲವು ಮೂಳೆಗಳು ಮುರಿದಾಗ ಆಗುವಂತ ನೋವಾಗುತ್ತೆ. ಅದಕ್ಕೆ ನಾವು ಬೋನ್ ಬ್ರೇಕಿಂಗ್ ಫೀವರ್ ಅಂತ ಕೂಡ ಇದಕ್ಕೆ ಹೇಳ್ತೇವೆ.
ಹ್ಮ್ ಹ್ಮ್.
ಇದು ಡೆಂಗ್ಯೂವನ್ನು ನಾವು 3 ಹಂತಗಳಲ್ಲಿ ತಿಳ್ಕೊಳ್ಬೇಕಾಗತ್ತೆ. ಮೊದಲು dengue fever, next dengue haemorrhagic fever, ಕೊನೆಯದಾಗಿ dengue shock syndrome.
ಹ್ಮ್.
So ಕೊನೆಯ 2 ಹಂತಗಳು ತುಂಬಾ ಅಪಾಯಕಾರಿ, ಜೀವಕ್ಕೆ ಎರವಾಗುವ ಸಾಧ್ಯತೆಗಳು ಕೂಡ ಇರ್ತವೆ.
okay. ಓಕೆ.
ಶೇಕಡ 96, 97, 97ರಷ್ಟು ಯಾವುದೇ ಅನಾಹುತ ಅಲ್ಲದೆ ಗುಣಮುಖವಾಗುತ್ತೆ.
ಹ್ಮ್ ಹ್ಮ್.
ಕೊನೆಯ 2 ಹಂತಗಳಿಗೆ ಏನಾದ್ರು ರೋಗಿ ತಲುಪಿದ್ರೆ, ಈಗ ಡೆಂಗ್ಯೂ ಹೆಮರೇಜಿಕ್ ಫೀವರ್ ಅಂದ್ರೆ ತುಂಬಾ ರಕ್ತಸ್ರಾವ ಆಗುತ್ತೆ, ದೇಹದ ಒಳಭಾಗದಲ್ಲಿ ಅಂಗಾಂಗಗಳಲ್ಲಿ ರಕ್ತಸ್ರಾವ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್.
ಈಗ ಈ ರೀತಿ ರಕ್ತಸ್ರಾವ ಆದಾಗ ರೋಗಿ ವಿಷಮ ಸ್ಥಿತಿಗೆ ತಲುಪ್ತಾನೆ.
ಹ್ಮ್ ಹ್ಮ್.
ಆಗ ಡೆಂಗ್ಯೂ ಶಾಕ್ ಸಿಂಡ್ರೋಮ್ ಆಗುತ್ತೆ. So Dengue shock syndrome ಆದ್ರೆ ಸಾವು ಸಂಭವಿಸುವ ಸಾಧ್ಯತೆ ಜಾಸ್ತಿ ಇರುತ್ತೆ.
okay. ಓಕೆ ಓಕೆ. ಚಿಕಿತ್ಸೆ ಯಾವ ರೀತಿಯಾಗಿದೆ ಡೆಂಗ್ಯೂಗೆ?
ನೋಡಿ, ಎಲ್ಲ ವೈರಸ್ಗಳಲ್ಲೂ ಯಾವುದೇ ನಿರ್ದಿಷ್ಟವಾದ ಔಷಧಿ ಇಲ್ಲ.
ಹ್ಮ್ ಹ್ಮ್.
ಯಾವುದೇ ವೈರಸ್ ಸೋಂಕಾಗ್ಲಿ ನಿರ್ದಿಷ್ಟವಾದ ಚಿಕಿತ್ಸೆ ಇಲ್ಲ.
ಓಕೆ.
ಏನಿದ್ರು ಅದು ಸಪೋರ್ಟಿವ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ ನಾವು, ಅಥವಾ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್. ರೋಗಿಗಳು ಏನ್ ಮಾಡ್ಬೇಕಪ್ಪ ಅಂದ್ರೆ ವಿಶ್ರಾಂತಿಯನ್ನು ಪಡಿಬೇಕು, ಯಥೇಚ್ಛವಾಗಿ ದ್ರವರೂಪದ ಆಹಾರವನ್ನು ತೆಗೆದುಕೊಳ್ಬೇಕು, ಡಿಹೈಡ್ರೇಷನ್ ಆಗದೇ ಇರೋ ರೀತಿ.
ಹಾ. ಹ್ಮ್ ಹ್ಮ್.
ಸೊ ರೆಸ್ಟು ಮತ್ತೆ ಫ್ಲೂಯಿಡ್ ಯಥೇಚ್ಛವಾಗಿ ತಗೋಬೇಕಾಗುತ್ತೆ.
ಓಕೆ.
ಹಾಗೂ ವಿನಾಕಾರಣ ಗಾಬರಿ ಆಗುವಂತ ಅವಶ್ಯಕತೆ ಇಲ್ಲ.
ಇನ್ನು ಈ ಡೆಂಗ್ಯೂ ವಿರುದ್ಧದ ಹೋರಾಟದಲ್ಲಿ ಅಥವಾ ಡೆಂಗ್ಯೂವನ್ನು ತಡೆಗಟ್ಟೋದಕ್ಕೆ ಸಾರ್ವಜನಿಕರ ಪಾತ್ರದ ಬಗ್ಗೆ ಏನು ಹೇಳ್ತೀರಾ?
ಈ ಡೆಂಗ್ಯೂ ಸೊಳ್ಳೆ, ಇಡೀ ಸೊಳ್ಳೆ ಏನಿದೆ, ಇದು ಸಾಮಾನ್ಯ ಜನಸಾಮಾನ್ಯರಿಗೆ ಇರುವಂತ ತಪ್ಪು ತಿಳುವಳಿಕೆ ಏನಪ್ಪಾ ಅಂತಂದ್ರೆ, ಗಟಾರದಲ್ಲಿ ನಿಂತ ಚರಂಡಿ ನೀರಲ್ಲಿ ಬೆಳೆಯುತ್ತೆ ಅಂತ, ಇದು ವಂಶಾಭಿವೃದ್ಧಿಯನ್ನು ಹೊಂದುತ್ತೆ ಅಂತ ತಿಳ್ಕೊಂಡಿದ್ದಾರೆ.
ಹ್ಮ್. ಹ್ಮ್.
ಖಂಡಿತ ಇದು ತಪ್ಪು.
ಹ್ಮ್.
ಅಲ್ಲಿ ಬೇರೆ ಸೊಳ್ಳೆ ಬೆಳೆಯುತ್ತೆ, ಅದು ಬೇರೆ ಕಾಯಿಲೆಯನ್ನು ಹರಡುತ್ತೆ.
ಓಕೆ.
ಇಡೀ ಸೊಳ್ಳೆಯು ಸಣ್ಣ ಸಣ್ಣ ತಿಳಿ ನೀರಿನ ಮೂಲಗಳಲ್ಲಿ ಬೆಳೆಯುವಂತಹ ಸೊಳ್ಳೆ.
ಹ್ಮ್.
ಈ ತಿಳಿ ನೀರು ಅಂತಂದ್ರೆ ಈಗ ನಾವು ಎಳೆನೀರು ಕುಡಿತೀವಿ, ಅಥವಾ ಬೋಂಡದ ಅದೇನೋ ಪೀಸ್ಗಳಿರ್ತವೆ, ಬುರುಡೆ ಇರ್ತವೆ, ಅಥವಾ ಕಾಫಿ ಕುಡಿದು ಹೊರಗಡೆ ಚೆಲ್ಲಿರ್ತೀವಿ, ಘನ ತ್ಯಾಜ್ಯ ವಸ್ತುಗಳಿರ್ತವೆ.
ಹ್ಮ್. ಹಾ. ಹ್ಮ್. ಹ್ಮ್ ಹ್ಮ್.
ಇಲ್ಲಿ ನಿಲ್ಲುವ ನೀರು ಒಂದು.
ಹ್ಮ್.
ಎರಡನೆಯದು ಮನೆಯ ಒಳಾಂಗಣದಲ್ಲಿ ಎಲ್ಲೆಲ್ಲಿ ನಾವು ಈಗ ನೀರಿನ ಅಭಾವ ಇದ್ದಾಗ ಏನ್ ಮಾಡ್ತೀವಿ, ತೊಟ್ಟಿ, ಬ್ಯಾರಲ್ಲು, ಡ್ರಮ್ ಇಂಥ ಕಡೆ ನೀರನ್ನ ನಾವು ಶೇಖರಿಸಿ ಇಡ್ತೀವಿ.
ತುಂಬಿಸಿಡ್ತೀವಿ. ಹೌದು.
ಸೊ ಇಲ್ಲಿ ಕೂಡ ಇಡ್ತೀವಿ. ಇದಕ್ಕೆ ಏನ್ ಮಾಡ್ಬೇಕಂದ್ರೆ ಮನೆಯವರು ಒಂದ ಅದನ್ನ ಟೈಟ್ ಆಗಿ ಮುಚ್ಚಿಡ್ಬೇಕು, ಸೊಳ್ಳೆ ಒಳಗೆ ನುಸುಳದ ರೀತಿ ಮುಚ್ಚಬೇಕು. ಈ ಅಪಾರ್ಟ್ಮೆಂಟ್ಗಳಲ್ಲಿ ಏನ್ ಮಾಡ್ತಾರೆ, ನಾವೆಲ್ಲ ಗಿಡ ಇಡ್ತೀವಿ, ಗಿಡದ ಕೆಳಗಡೆ ಅದು ಹೂದಾನಿ ಏನ್ ಹೇಳ್ತೀವಿ ಅದನ್ನ ತಟ್ಟೆ ಇಡ್ತೀವಿ.
ಪಾಟ್.
ಅದು ಆ ತಟ್ಟೆಯಲ್ಲಿ ಉಳಿಯಬಹುದಾದ ನೀರು, ಆಮೇಲೆ ಏರ್ ಕೂಲರ್ ಅಲ್ಲಿ ಇರುವಂತಹ ನೀರು, ಫ್ರಿಡ್ಜ್ ಹಿಂಭಾಗ ಏನಾದ್ರು ನೀರು ಶೇಖರಣೆ ಆಗಿದ್ರೆ ಅಥವಾ AC ಹಿಂಭಾಗ ಏನಾದ್ರು ಶೇಖರಣೆ ಆಗಿದ್ರೆ, ಇವೆಲ್ಲ ಒಂದು ಕಾರಣ.
ಹೌದು ಹೌದು. ಓಕೆ. ಹ್ಮ್
ಇದಕ್ಕಿಂತಲೂ ಮಿಗಿಲಾಗಿ ನಾನು ಸಾರ್ವಜನಿಕರಲ್ಲಿ ಒಂದು ಕಳಕಳಿ ಮನವಿ ಮಾಡ್ತೀನಿ, ತಮ್ಮ ತಮ್ಮ ಮನೆಗಳ ಮೇಲೆ ಟೆರೇಸ್ ಮೇಲೆ ಎಲ್ಲರೂ ನೀರು ನಿಂತು ವಾಟರ್ ಲಾಗಿಂಗ್ ಆಗಿದೆ ಒಮ್ಮೆ ನೋಡಿ.
ಹ್ಮ್ ಹ್ಮ್ ಹ್ಮ್
ಈ ವಾಟರ್ ಲಾಗಿಂಗ್ ಆದ ಕಡೆ ಕೂಡ ಸೊಳ್ಳೆ ಮೊಟ್ಟೆ ಇಡುತ್ತೆ, ಮರಿ ಮಾಡುತ್ತೆ.
ಹ್ಮ್ ಓಕೆ. ಸೊ ಅಂದ್ರೆ ಒಟ್ಟಾರೆ ಸೊಳ್ಳೆಗಳು ಉತ್ಪತ್ತಿ ಆಗದೆ ಇರೋ ಹಾಗೆ ನಾವು ನೋಡ್ಕೊಳ್ಬೇಕು.
ಹೌದು. ಇನ್ನೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ಈ ಡೆಂಗ್ಯೂ ಸೊಳ್ಳೆ ಸರಾಸರಿ 28ರಿಂದ 30 ದಿನ ಜೀವಿಸುತ್ತೆ.
ಓಕೆ. ಹಾ.
14ರಿಂದ 15 ದಿವಸ ಮೊಟ್ಟೆ ಇಡುತ್ತೆ. ಒಂದು ಬಾರಿಗೆ 200ರಿಂದ 300 ಮೊಟ್ಟೆ ಇಡುತ್ತೆ.
ಓಕೆ.
ಒಂದು ಸರಾಸರಿ 15 ಅಂತಂದ್ರೆ 15 ಮೂರ್ಲಿ 45, 4,500 ಸೊಳ್ಳೆ ಆಗುತ್ತೆ.
ಹಾ ಹಾ.
ಇನ್ನೊಂದು ಬಹಳ ಅಪಾಯಕಾರಿ ಸಂಗತಿ ಏನಪ್ಪಾ ಅಂತಂದ್ರೆ, ಒಂದು ವೇಳೆ ಸೋಂಕಿತ ಸೊಳ್ಳೆಯು ಒಂದು 4,500ರಿಂದ 5,000 ಮೊಟ್ಟೆ ಇಡುತ್ತೆ ಅಂತ ಇಟ್ಕೊಳ್ಳೋಣ.
ಹ್ಮ್ ಹ್ಮ್ ಓಕೆ.
ಸೋಂಕಿನ ರೋಗಾಣು ಏನಿದೆ ಅದು ಮೊಟ್ಟೆ ಮೂಲಕ ಹರಡುತ್ತೆ. ಮೊಟ್ಟೆ 6,000 ಮೊಟ್ಟೆಗೂ ಹೋಗುತ್ತೆ, ಪಾಸ್ ಮಾಡುತ್ತದು.
ಓಕೆ.
ಇದಕ್ಕೆ ನಾವು ಟ್ರಾನ್ಸ್ ಓವೇರಿಯನ್ ಟ್ರಾನ್ಸ್ಮಿಷನ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
6,000 ಮೊಟ್ಟೆ ಇಟ್ಟು 6,000 ಮೊಟ್ಟೆಗಳು ಸೋಂಕನ್ನ ಹೊಂದಿರ್ತವೆ ಮತ್ತು ಅವು ಬೆಳೆದು ಅಡಲ್ಟ್ ಮಸ್ಕಿಟೋ ಆದ್ರೆ ಅಷ್ಟು 6,000 ಸೊಳ್ಳೆಗಳು ರೋಗವನ್ನು ಹರಡುತ್ತೆ.
ಓಕೆ.
ಇದು ಒಂದು.
ಓ.
ಎರಡನೇ ವಿಷಯ, ಒಂದು ಮೊಟ್ಟೆ ಒಂದು ವೇಳೆ ಡ್ರೈ ಆಗಿ ಸುಮಾರು ತೇವಾಂಶ ಇದ್ರೆ ಸಾಕು, ಅದು ಸುಮಾರು 1ರಿಂದ 2 ವರ್ಷ ಜೀವಿಸಬಲ್ಲದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅನುಕೂಲಕರ ವಾತಾವರಣ ಬಂದ್ರೆ ಮತ್ತೆ ಅದು ಸೊಳ್ಳೆ ಆಗಬಲ್ಲದು.
ಓಹೋ ಹೋ. ಸೊ
ಇವೆಲ್ಲ ಬಹಳ ಸೂಕ್ಷ್ಮ ವಿಷಯಗಳು ನಾವು ತಿಳ್ಕೊಳ್ಬೇಕು. ಅದಕ್ಕೆ ನಾವೇನ್ ಮಾಡ್ತೀವಿ ಅಂತಂದ್ರೆ ಡ್ರೈ ಡೇ ಅಂತ ಮಾಡ್ತೀವಿ.
ಹ್ಮ್
ಡ್ರೈ ಡೇ ಅಂದ್ರೆ ಏನಪ್ಪಾ ಅಂತಂದ್ರೆ, ನಮ್ಮಲ್ಲಿ ನೀರು ಶೇಖರಣಾ ಸಾಮಗ್ರಿಗಳಾದ ತೊಟ್ಟಿ, ಬ್ಯಾರಲ್, ಡ್ರಮ್ಮು ಇತ್ಯಾದಿಗಳಲ್ಲಿ ನೀರು ಶೇಖರಣೆ ಮಾಡೋದನ್ನ ವಾರದಲ್ಲಿ ಒಂದು ದಿನ ನಿಲ್ಲಿಸಿ ಎಲ್ಲವನ್ನ ಚೆನ್ನಾಗಿ ತೊಳೆದು, ಉಜ್ಜಿ ತೊಳೆದು ಪೂರ್ತಿ ಒಣಗಿಸಿ ಒಂದು ದಿನ ಬಿಡುವು ಕೊಟ್ಟು ಮತ್ತೆ ನೀರು ತುಂಬಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಅವಾಗ ನಾನು ಸೊಳ್ಳೆ ಏನ್ ಮೊಟ್ಟೆ ಇಡುತ್ತೆ ಅದು ಆ ಚೈನ್ ಬ್ರೇಕ್ ಆಗುತ್ತೆ. ಚೈನ್ ಬ್ರೇಕ್ ಆದಾಗ ಏನಾಗುತ್ತೆ, ಸೊಳ್ಳೆ ಮೊಟ್ಟೆ ಇಡಲ್ಲ, ಅದು ಸೊಳ್ಳೆಗಳ ಮಲ್ಟಿಪ್ಲಿಕೇಶನ್ ಅಥವಾ ವಂಶಾಭಿವೃದ್ಧಿ ಆಗೋದಿಲ್ಲ.
ಓಕೆ. ಹ್ಮ್ ಹ್ಮ್ ಓಕೆ.
ಈ ಸೊಳ್ಳೆ ಹಗಲು ಹೊತ್ತು ಕಚ್ಚುವಂತ ಸೊಳ್ಳೆ, ಹಗಲು ಹೊತ್ತು ಕಚ್ಚುತ್ತೆ, ಡೇ ಬೈಟರ್.
ಓಕೆ. ಹ್ಮ್
ನಮ್ಮ ಮನೆಯ ಕಿಟಕಿ ಅಥವಾ ಇದಕ್ಕೆ ಇತರೆ ಜಾಗಗಳಲ್ಲಿ ನಾವು ಸ್ಕ್ರೀನ್ಗಳನ್ನು ಅಳವಡಿಸಿರ್ತೀವಿ.
ಹ್ಮ್ ಹ್ಮ್
ಮಕ್ಕಳು ಶಾಲೆಗಳಿಗೆ ಹೋಗುವಾಗ ಶಾಲೆಗಳಲ್ಲಿ ಇರ್ತಾರೆ, ಕಚೇರಿಯಲ್ಲಿ ದುಡಿಯುವಂತ ಸಿಬ್ಬಂದಿಗಳಿರ್ತಾರೆ ಅಥವಾ ನೌಕರರು ಇರ್ತಾರೆ. ಏನ್ ಮಾಡ್ಬೇಕು ಅವರು ತುಂಬುದೋಳಿನ ಮೈ ಪೂರ್ತಿ ಮೈ ಮುಚ್ಚುವಂತ ಬಟ್ಟೆಯನ್ನ ಧರಿಸಬೇಕಾಗತ್ತೆ.
ಹ್ಮ್ ಹ್ಮ್
ಸೊಳ್ಳೆಗಳ ಏನೋ ಒಂದು ರಿಪೆಲೆಂಟ್ಸ್, ಮಸ್ಕಿಟೋ ರಿಪೆಲೆಂಟ್ಸ್ ಅಂತ ಹೇಳ್ತೀವಿ, ಸೊಳ್ಳೆಗಳ ನಿವಾರಕಗಳನ್ನ ನಾವು ಬಳಸಬೇಕಾಗುತ್ತೆ.
ಹೌದು.
ವಿಶೇಷವಾಗಿ ಬೇವಿನ ಹೊಗೆ ಹಾಕುವಂಥದ್ದಾಗ್ಲಿ ಅಥವಾ ಇತರೆ ಮಸ್ಕಿಟೋ ರಿಪೆಲೆಂಟ್ಗಳನ್ನ ನಾವು ಬಳಸೋದ್ರಿಂದ ನಾವು ಸೊಳ್ಳೆಗಳನ್ನ ಓಡಿಸ್ಬೋದು.
ಹ್ಮ್ ಹ್ಮ್.
ಜೊತೆಗೆ ರಾತ್ರಿ ಸಾಧ್ಯದ ಮಲಗುವಾಗ ಮಸ್ಕಿಟೋ ನೆಟ್ ಅಥವಾ ಸೊಳ್ಳೆ ಪರದೆಯನ್ನು ಅಳವಡಿಸ್ಕೊಂಡು ಮಲಗುವಂಥದ್ದು ಬಹಳ ಸೂಕ್ತ.
ಓಕೆ.
ನಮ್ಮ ಆರೋಗ್ಯ ನಮ್ಮ ಕೈಲೇ, ಬೇರೆ ಯಾರ ಕೈಲೂ ಇಲ್ಲ.
ನಿಜ ನಿಜ.
ಹಾಗಾಗಿ ಈ ಮಾಹಿತಿಯನ್ನ ಎಲ್ಲರೂ ಪಸರಿಸಿದ್ರೆ ಬಹಳ ಉಪಯುಕ್ತ ಆಗುತ್ತೆ. ನಾನು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲ ಸಮಸ್ತ ನಾಗರಿಕ ಬಂಧುಗಳಲ್ಲಿ ಇಲಾಖೆ ಪರವಾಗಿ ಕೈ ಜೋಡಿಸಿ ನಾನು ವಿನಮ್ರವಾಗಿ ಮನವಿ ಮಾಡ್ತಿದ್ದೇನೆ. ಈ ಡೆಂಗ್ಯೂ ವಿರುದ್ಧದ ಹೋರಾಟದಲ್ಲಿ ದಯಮಾಡಿ ನಮ್ಮ ಜೊತೆಗೆ ತಾವು ನಿಲ್ಲಿ. ಇದು ಪ್ರಿವೆನ್ಷನ್ ಒಂದೇ ನಮಗೆ ರಾಮಬಾಣ ಆಗಿರೋದ್ರಿಂದ ತಾವೆಲ್ಲರೂ ಆರೋಗ್ಯ ಇಲಾಖೆಯಿಂದ ಪ್ರತಿ ದಿನ ಯಾರು ಬಂದು ಮನೆಗೆ ಬರ್ತಾರೆ, ಬಂದಾಗ ಅವ್ರು ಕೇಳುವ ಒಂದಷ್ಟು ಮಾತುಗಳಿಗೆ ತಾವು ಕಿವಿಗೊಡಿ, ಅವರಿಗೆ ದಯವಿಟ್ಟು ಸಹಕರಿಸಿ ಅಂತೇಳಿ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ.
Thank you doctor.
ಧನ್ಯವಾದಗಳು.
ಡೆಂಗ್ಯೂ ವಿರುದ್ಧ ನಾವು ಸುರಕ್ಷಿತವಾಗಿರಬೇಕು ಅಂತ ಹೇಳಿದರೆ ಸೊಳ್ಳೆಗಳು ಉತ್ಪತ್ತಿ ಆಗದೇ ಇರೋ ಹಾಗೆ ನೋಡ್ಕೊಳ್ಳುವಂಥದ್ದು ನಮ್ಮ ಮನೆಯ ಸುತ್ತಮುತ್ತದಲ್ಲಿ ಬಹಳ ಮುಖ್ಯವಾಗುತ್ತೆ.
ನಮಸ್ಕಾರ Mangaluru, RJ Prasanna ಜೊತೆ only on Super Hits 93.5 Red FM.
Red FM 93.5.